ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶೂಟ್ ಮಾಡ್ತಿದ್ದೀನಿ. ನಾವು ಟ್ರಿಪ್ ಅಂತ ಒಂದು ಮೂರು ಸಲ ಹೋಗಿದ್ರಿ, ಅದನ್ನು ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಇದು ನೋಡಿ, ತುಂಬ ಮಳೆ ಮಂಗಳೂರು ಕಡೆ, ಮಂಗಳೂರು ಕಡೆ ಟ್ರಿಪ್ ಆಗಿದ್ರಿ ನಾವು. ಇದು ಮಂಗಳೂರಿನ ಗೊರಗಜ್ಜಿ ದೇವಸ್ಥಾನ ಇದು. ಅಲ್ಲಿ ತುಂಬ ಮಳೆ ಇತ್ತು. ಮತ್ತು ಇದನ್ನು ಮಂಗಳೂರು ಮಂಗಳ ದೇವಿ ದೇವಸ್ಥಾನ ಇದು. ಅಲ್ಲೂ ಸಹ ತುಂಬ ಮಳೆ ಇತ್ತು ಇಲ್ಲಿ. ಆಮೇಲೆ ಕದ್ರಿ ದೇವ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋಗಿದ್ರಿ ನಾವು. ಫುಲ್ಲು ಮಳೆ ಆ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಬಿಟ್ಟು ಬಿಟ್ಟು ಮಳೆ. ಆಮೇಲೆ ನೋಡಿ ಈ ಥರ ಇದೆ. ಆಮೇಲೆ ಇದು ಪೆಡಂಬೂರು ಬೀಚ್ ಇದು. ಅಲ್ಲಿ ತುಂಬ ಅಂದರೆ ಅಲೆಗಳು ತುಂಬ ದೊಡ್ಡ ದೊಡ್ಡದಾಗಿ ಬರ್ತಾಯಿತ್ತು. ಅಲ್ಲೇನು ಆಟ ಆಡೋಕ್ಕೇನು ಬಿಡಲಿಲ್ಲ, ಸುಮ್ಮನೆ ಹೋಗಿ ನೋಡ್ಕೊಂಡು ಬರ್ಬೋದಿತ್ತು. ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಬರ್ಬೋದಿತ್ತು ಅಷ್ಟೇ, ಏನು ಆಟ ಆಡೋಕ್ಕೇನು ಬಿಡಲಿಲ್ಲ ಅಲ್ಲಿ. ಮಂಗಳೂರು ಕಡೆ ಧರ್ಮಸ್ಥಳ ಕಡೆ ಸಿಕ್ಕಾಪಟ್ಟೆ ಮಳೆ. ಅಯ್ಯೋ, ನಾವು ನಮ್ಮ ಫ್ಯಾಮಿಲಿಯಲ್ಲಿ ನಾವೊಂದು ಹನ್ನೊಂದು ಜನ ಟಿ ಟಿ ಮಾಡಿಕೊಂಡು ಹೋಗಿದ್ರಿ ನಾವು. ನಮ್ಮ ಫ್ಯಾಮಿಲಿ, ನಮ್ಮ ತಂಗಿ ಫ್ಯಾಮಿಲಿ ಮತ್ತು ನಮ್ಮ ಯಜಮಾನ್ರ ಫ್ರೆಂಡವ್ರ ಫ್ಯಾಮಿಲಿ, ಇಷ್ಟು ಜನ ಹನ್ನೊಂದು ಜನನೂ ಟಿ ಟಿ ಮಾಡಿಕೊಂಡು ಹೋಗಿದ್ರಿ. ಅದು ಮುನ್ ಮೊದಲೇ ಪ್ಲ್ಯಾನಿಂಗ್ ಆಗಿಬಿಟ್ಟಿತ್ತು ಅದು, ನಾವು ಇದನ್ನು ಕ್ಯಾನ್ಸಲ್ ಮಾಡೋಕ್ಕಾಗಲಿಲ್ಲ. ಆ ಕಡೆ ಎಲ್ಲನೂ ರೆಡ್ ಅಲರ್ಟು ಘೋಷಿಸ್ತಿದ್ದಾರೆ ಅಂತ ಟಿ ವಿಲೆಲ್ಲ ಅನೌನ್ಸ್ ಮಾಡ್ತಾಯಿದ್ರು. ಅಂದರೆ ಬೀಚಲ್ಲೆಲ್ಲ ಆಡಬಾರ್ದು ಅಂತ ಅನೌನ್ಸ್ ಮಾಡ್ತಾಯಿದ್ರು. ಅದು ಸರಿ ಹೋಗಿದ್ದೀರಲ್ವ, ಇನ್ನು ಎಲ್ಲ ಬುಕ್ಕಿಂಗ್ ಎಲ್ಲ ಆಗಿಬಿಟ್ಟಿತ್ತು, ರೂಮ್ ಬುಕ್ಕಿಂಗ್ ಎಲ್ಲ ಮಾಡಿಬಿಟ್ಟಿದ್ರಿ ನಾವು. ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದ್ರಿ. ಆಡೋಕ್ಕೇನು ಬಿಡಲಿಲ್ಲ ಅಲ್ಲಿ ಪೆಣಂಬೂರು ಬೀಚಲ್ಲಿ. ಮಲ್ಪೆ ಬೀಚಲ್ಲಿ ಮಾತ್ರ ಬಿಟ್ಟಿದ್ರು ಆಡೋಕ್ಕೆ. ಅಲ್ಲಿ ಮಾತ್ರ ಒಂದು ಒನ್ ಅವರ್ ಚೆನ್ನಾಗಿ ಆಡಿ ಬಂದ್ರಿ ನಾವು. ಇದು ನಮ್ಮ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಮಕ್ಕಳು ಎಲ್ಲ ನೀರಲ್ಲಿ ನಿಂತ್ಕೊಂಡಿದ್ದಾರೆ. ಇದು ನಮ್ಮ ಯಜಮಾನ್ ನಮ್ಮ ತಂಗಿ ಗಂಡ ಇವರು ನೋಡಿ ನಿಂತ್ಕೊಂಡಿದ್ದಾರೆ ಎಲ್ಲನೂ. ಅಲ್ಲಿ ಆಡೋಕ್ಕೆ ಬಿಡ್ತಾ ಇರಲಿಲ್ಲ ಅಲ್ಲಿ, ಅದಕ್ಕೋಸ್ಕರ ನೋಡಿ ಇದು. ಇಷ್ಟು ಜನ ಎಲ್ಲ ಸೆಲ್ಫಿ ಎಲ್ಲ ತಗೊಳ್ತಾಯಿದ್ರು. ಇದು ನಾವು ವರ್ಷ ವರ್ಷವೂ ಹೋಗ್ತೀರಿ, ವರ್ಷಕ್ಕೊಂದು ಸತಿ ಅದು ಸಮ್ಮರ್ ಹಾಲಿಡೇ ಲಾಸ್ಟಲ್ಲಿ ಹೋಗ್ತೀರಿ ನಾವು. ಹೋಗಿ ಧರ್ಮಸ್ಥಳ ಮತ್ತು ಅಲ್ಲಿ ಅಕ್ಕಪಕ್ಕ ದೇವಸ್ಥಾನಗಳು ಎಲ್ಲ ನೋಡಿಕೊಂಡು ಬರ್ತೀರಿ ನಾವು. ಯಾಕಂದರೆ ನಮ್ಮ ಮದುವೆ ಆಗಿದ್ದ ದಿವಸ ಈ ತಿಂಗಳು ಎಂಡಲ್ಲಿರೋದ್ರಿಂದ ನಾವು ವರ್ಷ ವರ್ಷವೂ ಹೋಗಿ ಧರ್ಮಸ್ಥಳದಲ್ಲಿ ಮದುವೆ ಆಗಿರೋದ್ರಿಂದ ನಾವು ವರ್ಷ ವರ್ಷವೂ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರ್ತೀರಿ ನಾವು. ಇದು ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂದರೆ ಮಂಗಳೂರು ಕೊರಗಜ್ಜಿ ದೇವಸ್ಥಾನ, ಮಂಗಳೂರು ಮಹಾಕಾಳಿ ದೇವಸ್ಥಾನ, ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನ, ಪೆರ್ಣಂಬೂರು ಬೀಚು, ಆಮೇಲೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಮಲ್ಪೆ ಬೀಚು, ಉಡುಪಿ ಕೃಷ್ಣನ ದೇವಸ್ಥಾನ, ಧರ್ಮಸ್ಥಳ, ಆಮೇಲೆ ಗಂಟೆ ಗಣೇಶ, ಕುಕ್ಕೆ, ಇಷ್ಟು ಹೋಗಿ ಬಂದ್ವಿ ಫ್ರೆಂಡ್. ಇಷ್ಟು ದೇವಸ್ಥಾನ, ಹತ್ತು ದೇವಸ್ಥಾನ ಹೋಗಿ ನೋಡ್ಕೊಂಡು ಬಂದಿದ್ದೀವಿ ನಾವು. ನಾವು ಶುಕ್ರವಾರ ನೈಟು ಹತ್ತು ಒಂಬತ್ತುವರೆಗೇನೋ ಬಿಟ್ರಿ ಇಲ್ಲಿ. ಅಲ್ಲಿ ಒಂದು ಆರು ಆರೂವರೆಗೇನೋ ರೀಚ್ ಆದ್ರಿ ನಾವು. ಅದೇ ಮಂಗಳೂರು ಬ ಗೊರಗಜ್ಜಿ ದೇವಸ್ಥಾನಕ್ಕೆ. ಸಿಕ್ಕಾಪಟ್ಟೆ ಮಳೆ ಅಲ್ಲಿ ಅಂತೂ. ಎಲ್ಲಿ ಆ ಕಡೆ ಫುಲ್ಲು ಸರೌಂಡಿಂಗ್ ಮಳೆ ಅಂದರೆ ಮಳೆ, ಆ ಕಡೆ ಬಿಟ್ಟು ಬಿಟ್ಟು ಮಳೆ. ಆದ್ರೂ ಹೋಗಿ ದೇವಸ್ಥಾನಗಳೆಲ್ಲ ನೋಡಿಕೊಂಡು, ಬೀಚಲ್ಲೆಲ್ಲ ಆಡಿಕೊಂಡು, ನೆಂದ್ಕೊಂಡು, ದೇವಸ್ಥಾನಗಳೆಲ್ಲ ಮುಗಿಸ್ಕೊಂಡು ಬಂದ್ರಿ ನಾವು. ತುಂಬ ಚೆನ್ನಾಗಿತ್ತು ಟಿ ಟಿಲಿ ಹೋಗಿರೋದು. ನಮ್ಮ ಮಕ್ಕಳಿಗೆ ಸಮ್ಮರ್ಗಳಲ್ಲಿ ಕರ್ಕೊಂಡು ಹೋಗಿ, ಎಂಡಲ್ಲಿ ಕರ್ಕೊಂಡು ಹೋಗ್ತೀರಿ ನಾವು. ಈ ಸತಿ ಮಾತ್ರ ಮೂರು ದಿನ ಟ್ರಿಪ್ ಆಗಿತ್ತು. ಹೋದ ಸತಿ ಒಂದು ಐದು ದಿವಸ ಹೋಗಿದ್ರಿ. ತುಂಬ ಚೆನ್ನಾಗಿದೆ ಬೀಚುಗಳೆಲ್ಲ. ನೀರು ಅಲೆಗಳಂತೂ ಎಷ್ಟು ದೊಡ್ಡ ದೊಡ್ಡದಾಗಿ ಬರ್ತಾಯಿತ್ತು ಅಂದರೆ ನೋಡೋಕ್ಕೆ ಒಂಥರ ಖುಷಿ ಅಲ್ಲಿ. ಆದ್ರೂ ಇದು ಪೆರಂಬೂರು ಬೀಚಲ್ಲಿ ಆಡೋಕ್ಕೆ ಬಿಡಲಿಲ್ಲ ಅಲ್ಲ, ನಿಂತ್ಕೊಂಡು ಅದನ್ನೇ ನೀರು ಅಲೆಗಳು ಯಾವ ಥರ ಬರ್ತಾಯಿದೆ ಅಂತ ನೋಡ್ತಾಯಿದ್ರಿ ನಾವು. ಮತ್ತು ಸುಮ್ಮನೆ ನಿಂತ್ಕೊಂಡಿದ್ರು ಅದು ಜೋರಾಗಿ ಬರ್ತಾಯಿತ್ತು. ಇದು ನೋಡಿ ಕಟೀಲ ದೇವಸ್ಥಾನ ಹಿಂದೆಗಡೆ ಇದರಲ್ಲಿ ನೀರು ಎಷ್ಟು ಜೋರಾಗಿ ಹರ್ಕೊಂಡು ಹೋಗ್ತಾ ಇದೆ ಇದು. ಅದು ನೋಡೋಕ್ಕೆ ಒಂಥರ ಖುಷಿ ನೋಡಿ ಯಾವ ಥರ ಇದೆ ಇದು. ಮತ್ತು ಇದು ಧರ್ಮಸ್ಥಳದಲ್ಲಿ ಹೊಸಗಳು ರೂಮ್ ಮಾಡಿದ್ದಾರೆ ಈಗ. ನಾರ್ಮಲ್ಲು ಕ ಫ್ರೀ ದರ್ಶನಕ್ಕೂ ಮತ್ತು ಎರಡು ಇನ್ನೂರು ರೂಪಾಯಿ ಕೊಡೋ ದರ್ಶನಕ್ಕೂ ಈ ಥರ ಕುಣಿಸ್ಬಿಟ್ಟು ಕೊಡೋಕ್ಕೆ ಆಮೇಲೆ ಬಿಡ್ತಾರೆ. ನೋಡಿ ನಮ್ಮ ಫ್ಯಾಮಿಲಿ ಎಲ್ಲ ಇಷ್ಟು ಜನ, ನಮ್ಮ ಫ್ಯಾಮಿಲಿ ಇಷ್ಟು ಜನ ಎಲ್ಲ ಹೋಗಿ ಬಂದಿದ್ರಿ. Thank you.